ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವಾಗಂತೂ 8:30ಗೆ ಮೀನು ಹಿಡಿಯೋಕೆ ಬಂದಿದ್ದೀವಿ. 5 ಜನ, 3 ಜನ ಅಲ್ಲಿ ಹಿಂದೆ ಲೈಟ್ ಹಾಕ ಬತ್ತವ್ರೆ. ನಾನು ಯತೀಶ ಮೀನನ್ನ ಸರ್ಚ್ ಮಾಡ್ತಾ ಇದೀವಿ ಈಗ. ಇಲ್ಲೆಲ್ಲ ಗದ್ದೆ ಒಳಗೆ ಕರ್ಕೊಂಬಂದು ನಾನು ಉಳ್ಸ್ಬಿಟ್ಬಿಟ್ಟು ಅವ್ರ ಗದ್ದೆನ ನಡೆಯೋಕ್ಕಾಯ್ತಿಲ್ಲ ಕತ್ತಲಲ್ಲಿ. ಇನ್ನು ಇಲ್ಲಿಂದ ನಮ್ಮೂರಿಗೆ ಹೋಗಿ ಆ ಕಡೆಯಿಂದ ಮೀನನ್ನ ಗೋಚ್ಕೊಬರ್ಬೇಕು. ಈ ಬಲೆಯಲ್ಲಿ ಬಲೆ, ಕತ್ತಿ ಮತ್ತು ಏನೋ ಬಕೆಟು ರೆಡಿ ಇದೆ. ನೋಡೋಣ ಇವತ್ತು ಎಷ್ಟು ಮೀನು ಸಿಗುತ್ತೆ ಅಂತ. ಇವಾಗ ಹೊಳೆ ಇಳಿ ನೋಡ್ಕೊಂಡು ಹಂಗೆ ಹೋಯ್ತಾ ಇದೀವಿ. ಇಲ್ಲಿ ಯಾರೋ ಬೀನ್ಸ್ ಬೇರೆ ಹಾಕೋರು ಗದ್ದೆಗೆ. ಇಬ್ಬರು ಅಲ್ಲಿ ಹೋಯ್ತವ್ರೆ, ಇನ್ನಿಬ್ರು ಅಲ್ಲಿ ಹಿಂದೆ ಬತ್ತವ್ರೆ. ಅರ್ಧ ಗಂಟೆ ಬೇಕು ಹಿಡಿಯೋದು ಶುರು ಮಾಡೋದಕ್ಕೆ. ನೋಡ್ಕೊಂಡು ಹೋಯ್ತಿದ್ವಿ ಮೀನು ಎಷ್ಟೆಷ್ಟು ಎಲ್ಲೆಲ್ಲಿದ್ದಾವೆ ಅಂತ.
ಮತ್ತೆ ಮೀನು ಹೆಂಗಿರ್ತವೆ ನಿಂಗೆ?
ನೀ ಹಿಡ್ದೆ 2 ಕೆಜಿ ಆಗ್ತದೆ ಒಂದೊಂದು ಮೀನು.
ಹ್ಞೂ, ಕಳ್ಸಲ್ಲ ಹಿಡ್ದಿದ್ವಲ್ಲ.
ಅಲ್ಲೈತೆ ಗುಂಡಿ.
2 ಕೆಜಿ ಮೀನು ಹಿಡಿ 2.
ಅಲ್ಲೊಂದು ಇಲ್ಲೊಂದು ಮೀನುಗಳೇನೋ ಕಾಣಿಸ್ತಿದ್ದಾವೆ. ಇನ್ನು ಎಲ್ಲಿ ಬಲೆ ಗೋಚದು ಅಂತ ಡಿಸೈಡ್ ಆಗಿಲ್ಲ.
ಬರ್ಲಿ ಬಿಡು, ತಗೊಂಡ್ಬಿಟ್ಟು ನಾನು ನೋಡ್ತೀನಿ.
ಹಂಗೆ ಕೇಳ್ಕೊಂಡು.
ಇಲ್ಲಿ ಸಾಕು.
ಇಲ್ಲಿಲ್ಲ ಮೀನು.
ಲೈಟ್ ಬಿಟ್ಟು ಶೋಧನೆ ಮಾಡ್ತಾ ಇದ್ವಿ.
ಒಂದಿಲ್ಲ.
ಅಲ್ಲೋಗಿ ಮೀನು ಹಿಡಿಯೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಹೆಂಗಿದ್ರು 3 ಜನ ಹೋಗ್ತೀವಿ, ಅವರಿಬ್ಬರು ಮೀನು ಹಿಡಿತಾರೆ, ನಾನು ಆರಾಮಾಗಿ ವೀಡಿಯೋ ಮಾಡೋಣ ಅಂದರೆ ಕರ್ಕೋಗಿ ಮಿಕ್ಕ ನನ್ನನ್ನೇ ಮಾಡಿಬಿಟ್ರು. ಹೋಗಿ ನೀರಿಗೆ ಇಳಿಸಿ ಎಷ್ಟು 9 ಗಂಟೇಲಿ ಫುಲ್ ಕುತ್ತಿಗೆ ಮಟ್ಟಕ್ಕೆ ಬರೋ ಗಂಟೆ ನೀರಿಗೆ ಇಳಿದು ಮೀನೆಲ್ಲ ಹಿಡ್ಕೊಂಡು ಇವಾಗ ಒಂದು 11, 10:30ಗೆ ಬಂದಿದ್ದು. ಇವಾಗ ಊಟ ಮಾಡಿ ಮತ್ತು ನಾನು ಲೇಖನು ಸೋಮವಾರಪೇಟೆಗೆ ಹೋಗ್ತಾ ಇದ್ವಿ ಬೆಡ್ಶೀಟೆಲ್ಲ ತೊಗೊಂಡು. ನಾಳೆ ನಮ್ಮ ಅಕ್ಕ ಬಾವ ಅವರೆಲ್ಲ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹಿಂಗೆ ಊರಿಗೆ ಬರೋಣ ಅಂತ. ಅವ್ರು ಬರೋದು 4:30. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹೋಗೋದು ಹಿಂಸೆ ಅಂತ ಅಲ್ಲೇ ಸೋಮವಾರಪೇಟೆಗೆ ಹೋಗಿ ಅಲ್ಲೇ ಉಳ್ಕೊಂಡು ಕಾರಲ್ಲೇ ಮಲ್ಕೊಂಡು ಅದಕ್ಕೆ ಬೆಚ್ಚಗಿರಲಿ ಅಂತ ಬೆಡ್ಶೀಟ್ ತೊಗೊಂಡು ಹೋಗ್ತಾ ಇದ್ದೀವಿ ಈಗ. ಆಗಲೇ ಟೈಮ್ 11 ಗಂಟೆ ಆಗೈತೆ. ಲೇಖನಾಗಲೇ ಬಂದ, ಕಾರ್ ಎತ್ತಾಕೊಂಡು ಸೋಮವಾರಪೇಟೆ ಕಡೆ ಪ್ರಯಾಣ ಶುರು. ಇವಾಗ ಸೋಮವಾರಪೇಟೆಗೆ ಬಂದಾಯಿತು ರಾತ್ರಿ 11:30ಗೆ. ಇಲ್ಲೇನು ಮಳೆ ಉದುರ್ತೈತೆ, ಮಳೆ ಉದುರ್ತೈತೆ.
ಇದು ಕಂಡ ನೀರು.
ಥೂ, ಇವನು ಇಲ್ಲಿಗೆ ನೀರು ಹಾಕಿರೋದು ಗ್ಲಾಸಿಗೆ. ನಾನು ಮಳೆ ಬಂತು ಅನ್ಕೊಂಡೆ. ಫುಲ್ಲು ನಿಶಬ್ದವಾಗಿ ಹೋಗೈತೆ ಸೋಮವಾರಪೇಟೆ 11:30ಲಿ, ಸಂಚಾರನೇ ಇಲ್ಲ. ಇವಾಗ ಒಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದೈತೆ, ಮಾಡಿಬಿಟ್ಟು ಬೆಡ್ಶೀಟ್ ಹೊತ್ಕೊಂಡು ಮಂಕೊಳ್ಳೋದೆ.
4:15ಗೆ ಮನೆಗೆ ಬಂದಾಯಿತು. ಇವಾಗ ಮತ್ತೊಂದು ರೌಂಡು ಕಾರಲ್ಲೇ ಪಾಚ್ಗಳ ಕಾರ್ಯಕ್ರಮ. ಒಳ್ಳೆ ನಿದ್ದೆ ಬಂತು ಮಾತ್ರ ಬೆಚ್ಚಿಗೆ. ಇನ್ನೊಂದು 6 ಗಂಟೆವರೆಗೂ ಮಲಗ್ಬಿಟ್ಟು ಆಮೇಲೆ ಸುತ್ತಾಡಕ್ಕೆ ಹೋಗೋಣ. ಇದೇನೆ ನಾವು ನೆನ್ನೆ ಹಿಡ್ಕೊಂಡು ಬಂದಿದ್ದ ಮೀನುಗಳು.
ಮೀನು.
ಇದು ಮೀನು ಖಾಲಿ ಖಾಲಿ ಪಾತ್ರೆ ಒಳಗೆ.
ನೆನ್ನೆ ತುಂಬ ಕೆಲಸ ಇದ್ದಿದ್ದರಿಂದ ವೀಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.